ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಮಸ್ಕಾರ. ಯಾನ್ ಇನಿ ಮೆತ್ತೆ ಗಂಜಿ ಮಲ್ದೆ. ಅವು ಎಂಚ ಮಲ್ಪುನ್ ತುಕ್ಕ ತುಕ್ಕ ಎಂಕಲೆಗ್ ಕಷಾಯ ಮಲ್ಪರೆ ಕೆತ್ತೆ ಪಸಾರೆ ಪೋರೆಗ್ ಲೇಟ್ ಆಂಡ್. ಅಂಚಾದ್ ನಮ್ಮ ದೇವಸ್ಥಾನ ಪೋಯ, ದೇವಸ್ಥಾನಲ ಸಿಕ್ಕುಜಿ. ಬೊಕ್ಕ ಎನ್ನ ಮಗನ ಫ್ರೆಂಡ್ನ ಇಲ್ಲಡ್ ಕಷಾಯ ಸಿಕ್ಕುಂಡು, ಕಷಾಯ ಪಸತ್ತ ಯಾನ್ ಮಲ್ಪೆರೆ ಪೋಯಿ ಎಂದು ಅವು ಪಸಂದಾಗ ಲಕ್ಕನ ಲೇಟ್ ಆಂಡ್. ಅಂಚಾದ್ ಪೋದು ಗೌತಮನ ಫ್ರೆಂಡ್ನ ಇಲ್ಲಡ್ ಸಿಕ್ಕುಂಡು. ಯಾನ್ ಮೆತ್ತೆ ಗಂಜಿ ಮಲ್ಪೆರೆ ಏನು ಒಂದು ರಡ್ಡ್ ಪುಂಡಿದಾತ್ ಮೆತ್ತೆ ಲುಂಬುದು ನೆನೆತಿತ್ತೆ ರಾತ್ರಿನೇ. ಅವೆನ್ ತುಲೆ ಇಂಚ ಲುಂಬುದು ಒಂಜಿ ರಡ್ಡ್ ಲೋಟ ನೀರು ಪಾಡ್ದು ನೆನೆತಿತ್ತೆ. ಅವೆವು ಬೊಕ ಒಂಜಿ ಅರ್ಧ ಲೋಟೆ ಜಾಸ್ತಿ ಪದಂಗಿ ಬೇಳೆಗೆ ತಂದೆ. ಪದಂಗಿ ಬೇಳೆ ಪಾಡ್ದಿಂದ ಬಾರಿ ಶೋಕ ಆಪುಂಡು. ಬೊಕ ಒಂಜಿ ಮುಕ್ಕಾಲು ಲೋಟದಾತ್ ಅರಿಗೆ ತಂದೆ. ಒಂದು ಬೊಳಂತೆ ಒಂದು ಸೋನ ಮಸೂರಿ ಅರಿ ಅವಿಗೆ ತಂದೆ. ಅವೇನು ರಡ್ಡೆಲ್ಲ ಪಾಡ್ದು ಲುಂಬುದು ಪಸರ್ಕ ಲುಂಬುದು ಪಸರ್ತ ಬೊಕ್ಕ ತುಲೆ ಯಾನು ಚೂರು ಉಪ್ಪು ಪಾಡ್ದೆ. ಐಕ್ ಒಂಚೂರು ರುಚಿಗೆ ತಕ್ಕಂತೆ ಉಪ್ಪು ಪಾಡೋಡ ಉಪ್ಪು ಪಾಡ್ದೆ. ಈ ಲುಂಬುದಿನ ಮೆತ್ತೆ ಪೂರ ಉಂಡತೆ ಅವನ್ನು ಪಾಡ್ದು ಒಂಜಿ ರಡ್ಡ್ ಜಗ್ಗು ನೀರು ಪಾಡಗ, ಐಕ್ ಒಂಜಿ ಜಾಸ್ತಿ ನೀರು ಪಾಡಗ. ಒಂದಿನ ನೀರು ಪಾಡ್ದು ರಡ್ಡ್ ವಿಸಿಲ್ ಕೆಪ್ಪುಗ. ಒಂದು ಮೆತ್ತೆಲೆ ಪದಂಗಿ ಬೇಳೆ ಬೊಕ್ಕ ನಮ್ಮ ಅರಿ ಪೂರ ಬೇಯ್ತು ಬರಾಡು. ಬೇಯೊಂದು ಬರ್ನಾಗ ಯಾನು ಇತ್ತಿತ್ತಲ್ಲ ಒಂಜಿ ರಡ್ಡ್ ಗರಿ ತಾರಾಯಿಗೆ ತಂದೆ. ಒಂಜಿ ಗಡಿ ಫುಲ್ ಉಂಡು, ಕುಡೊಂಜಿ ಗಡಿ ಒಂಚೂರು ಕಮ್ಮಿ ಉಂಡು ಅಂದ ರಡ್ಡ್ ಗಡಿ ತಾರೆ ಅವು ಪೇರ್ಗೆಪ್ಪುಂಗ. ತುಲೆ ಒಂದು ರಡ್ಡ್ ವಿಸಿಲ್ ಆಯ್ಡ್ಬಾಗ ಲಾಯ್ಕ್ ಬೇಯ್ತು ಸಿಕ್ಕುದುಂಡು. ಒಂದೇಕ ತಾರಿದ ಪೇರು ಉಂಡತೆ ಅವೇನು ಪೂರ ದಪ್ಪ ಪೇರು ಸಪುರ ಪೇರು ತೆಳು ಪೇರು ಅವು ಪೂರ ಬುಡ್ಚಿ ಒಟ್ಟಿಗೆ ಎತ್ತದು ಒಟ್ಟಿಗೆ ಪಾಡ್ದು ಬಿಡ್ಕ. ಯಾನು ಒಟ್ಟಿಗೆ ಪಾಡ್ದೆ ತುಲೆ ಇಂಚ ಪಾಡ್ದು ಅವೇನು ಒಂದು ಬೆಲ್ಲ ಪಾಡ್ಗ. ಒಂದೇ ಒಂದು ಹೊರ ಮಿಕ್ಸ್ ಮಲ್ತು ಕೊರ್ಕ ಒಂದು ಎಂಚಿನ ಬೊಕ್ಕ ಒಂದು ಬೆಲ್ಲ ಪಾಡ್ಗ ಪಂಡ ಬೆಲ್ಲಡು ಒಂಚೂರು ಕಜವು ಇತ್ತು ಲೆಕ್ಕ ಇತ್ತಿನ ಕಡ್ಡಿ ಏನೋ ತೋಜುಂಡು. ಐಕೆ ಯಾನೇನ ಮಲ್ತೆ ಒಂಚೂರು ನೀರು ಪಾಡ್ದು ಅವು ಕರ ವರದೈತೆ. ಒಂದಿನ ಕರ ದಾಯಡ್ಬಕ ಗೆತ್ತ ಐಕೆ ಪಾಡಗ ಐಕೆ ನೀರು ಪಾಡ್ದಿತ್ತೆ ಕರದ ಆಂಡೈತೆ. ಒಂದೇನೊಂದು ಅರ್ಥದ ಐಕೆ ಪಾಡ್ಗತ್ತಲೆ ಅರ್ಥದ ಐಕೆ they ಪಂಡ ಐಟು ಮಸ್ತ್ ಕಜವು ಏನೇನೋ ಮತ್ತೆ ಇಪ್ಪುಂಡು. ಐಕೆ ಒಂದು ಇಂಚ ಮಲ್ಪ ಹೆಚ್ಚಾದೆ ಯಾನ್ ಇಂಚನೆ ಮಲ್ಪುನು. ಮೆತ್ತೆ ಗಂಜಿ ಇಂಚ ಹೊರ ಟ್ರೈ ಮಲ್ಪಲೆಗೆ ಬಾರಿ ಶೋಕ ಆಪುಂಡು. ಪದಂಗಿ ಬೇಳೆ ಪಾಂಡ ಒಂದು ಟೇಸ್ಟ್ಲ ಚೇಂಜ್ ಆಪುಂಡು, ಬಾರಿ ಶೋಕ ಆಪುಂಡು. ಐಕೆ ಈ ಮೆತ್ತೆ ಗಂಜಿ ಜೋಕುಲು ತಿನ್ರೆ ಕೇನುಜೆರ್. ಐಕೆ ಯಾನ್ ಒಂದು ಪ್ಲ್ಯಾನ್ ಮಲ್ದೆ ಏನ ಪಂಡ ಒಂತೆ ಡ್ರೈ ಫ್ರೂಟ್ ಪೂರ ತುಪ್ಪೊಡು ಒಂಚೂರು ಪಾಂಡ ಪೊತ್ತದ ಪಾಡ್ಗ ಅಂದು ರೆಡಿ ಮಲ್ದಿತ್ತೆ ತಲೆ. ಒಂದೇನು ರೆಡಿ ಮಲ್ತದಿತ್ತೆ ಒಂಚೂರು ಪೊತ್ತದ ಪಾಡ ಜೋಕುಲಿಗೆ ಒಂಜಿ ತಲೆ. ಇತ್ತೆ ಜೋಕುಲು ಮೆತ್ತೆ ಗಂಜಿ ಅಂಚಿನ ಪೂರ ತಿನ್ಪುಜೆರ್, ಐಕ್ಲೆ ಬೊರ್ಚಾಂದಿನ ತಿನ್ಪಿನತೆ. ಅಂಚಾದ ಒಂದು ಪೂರ ಬೆಚ್ಚ ಪೊತ್ತದ ಪಾಡೆ ಜೋಕುಲು ತಿನ್ನಾಗ ಒಂಚೂರು ಲಾಯ್ಕ್ ಬಾಯಿಗೆ ಸಿಕ್ಕಣ ಖುಷಿ ಆಪುಂಡು ತಂದು ಖರ್ಜೂರ ಒಂದು ಪೂರ ಮರಂಡಿ ಮಾಟಡ್ ಪಸೋತಿನ ಅಂತ ಇತ್ತಂಡು ಅವೇನು ಪೊತ್ತದು ತುಪ್ಪೊಡು ಪತ್ತದು ಪಾಡ್ದೆ. ತೊಲೆ ನಮ್ಮ ಮೆತ್ತೆ ಗಂಜಿ ರೆಡಿ ಆಂಡ್. ಮೆತ್ತೆ ಗಂಜಿ ರೆಡಿ ಮಲ್ತಿಡ್ಬಕ್ಕ ನಮ್ಮ ಕಷಾಯ ಪರ್ಪಿನ ಒಂಜಿ ವೀಡಿಯೋ ಪಾಡ್ದೆ. ಅವರ ತೂಲೆ ನಮ್ಮ ಇಲ್ಲಡೆ ಎಂಚ ಕಷಾಯ ಪರ್ಪೇರು ಓವ ನಮೂನಿ ಕಷಾಯ ಪರ್ಪೇರು ಅಂದು ಇನ್ನಿಗಲೇ ತೂಲೆ.
ತುಲೆ ಯಾನ್ ಮೆತ್ತೆ ಗಂಜಿ ಮಲ್ದಿನ ಇಂಚ ಆತುಂಡು. ನಿಗುಲ ಒರ ಮಲ್ಪುಲೆ ಎಂಚ ಆಪುಂಡು ಅಂದ್ ಎಂಕ್ಲೆ ಪನ್ಲೆ. ಎನ್ನ ವೀಡಿಯೋ ತೂದು ಪೂರಕ್ಲ ಸಪೋರ್ಟ್ ಮಲ್ಪುಲೆ. ಅಂಚನೆ ಮಾತೆರೆಗ್ಲ ಸೊಲ್ಮೆಲು. ಇಂಚನೆ ಸಪೋರ್ಟ್ ಮಲ್ತೊಂದುಲ್ಲೆ. ನಮಸ್ಕಾರಗಳು.